Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕೃತ್ಯ ಎಸಗಿದವರು ಯಾರೇ ಆಗಿದ್ರೂ ಕೂಡ ರಕ್ಷಣೆ ಮಾಡುವಂತ ಉದ್ದೇಶ ಇಲ್ಲ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ರಾಜಕೀಯ ಮಾಡಿಕೊಳ್ಳಲಿ, ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ. ಪ್ರಕರಣ ಸಂಬಂಧ 8 ಪೊಲೀಸರ ತಂಡ ಈಗಾಗಲೇ ರಚನೆ ಆಗಿದೆ. ಸೊ ಆರೋಪಿ ಬಸ್ ಹತ್ತಿದ್ದಾನೆ, ಬಸ್ ಇಳಿದಿದ್ದಾನೆ, ಸೊ ಟ್ರೇಸ್ ಕೂಡ ಮಾಡಲಾಗ್ತಾ ಇದೆ ಅಂತ ಹೇಳಿದರು. ನಮ್ಮ ಬಳಿ ಕೂಡ ಡೀಟೇಲ್ಸ್ ಇದೆ, ಆದರೆ ಅದನ್ನು ರಿವೀಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗತ್ತೆ, ಇದರಲ್ಲಿ ರಾಜಕಾರಣ ಅನ್ನೋದು ಬರಲ್ಲ, ರಾಜಕೀಯ ಅನ್ನೋದು ಬೇಡ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. We will not meddle it. ಅವರು ಸಂಪೂರ್ಣವಾಗಿ 7-8 ಟೀಮ್ ಮಾಡಿದ್ದಾರೆ. 7-8 ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗ್ ಹೋದ, ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದ್ರಿ. ಅದೇ ಯಾವ ಶೇಪಲ್ಲಿ ಇದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದ್ರಿ. ಆ ಡೀಟೇಲ್ ಎಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈ ತಯಾರಿಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ. ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ 7-8 ಟೀಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.